ನಮಸ್ತೆ ಎಲ್ಲರಿಗೂ. ನಾನಿಲ್ಲಿ ಹಯಗ್ರೀವ ಮಾಡ್ಕೊಂಡಿದ್ದೇನೆ, ಅಥವಾ ಮಡ್ಡಿ ಅಂತೇಳಿ ಸಹ ಹೇಳ್ತಾರೆ ಇದಕ್ಕೆ. ಇದು ಕಡಲೆಬೇಳೆಯಲ್ಲಿ ಮಾಡ್ಕೊಳ್ಳೋದು. ಈಗ ವರಮಹಾಲಕ್ಷ್ಮಿ ಹಬ್ಬ ಬಂತಲ್ವ, ಅದೇ ತಾಯಿಗೆ ನೈವೇದ್ಯಕ್ಕೆ ಇದನ್ನು ಇಟ್ಕೊಳ್ಬೋದು. ನಾನಿಲ್ಲಿ ಒಂದು ಕಪ್ಪಿನಷ್ಟು ಕಡಲೆಬೇಳೆ ನೆನೆಸಿಟ್ಟು, ಎರಡು ತಾಸು ನೆನೆಸಿಟ್ಟು ಕುಕ್ಕರಲ್ಲಿ ಹಾಕಿ ಐದು ವಿಸಿಲ್ ತರಿಸ್ಕೊಂಡಿದ್ದೇನೆ. ಅದರ ನಂತರ ಇಂದು ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೇನೆ. ಇದಕ್ಕೀಗ ಬೆಲ್ಲ ಆ್ಯಡ್ ಮಾಡ್ತಾ ಇದ್ದೇನೆ. ಬೆಲ್ಲ ಅಂತೇಳಿ ನೋಡಿ, ಒಂದು ಕಪ್ಪು ಕಡಲೆಬೇಳೆ ತೊಗೊಂಡ್ರೆ ಒಂದು ಕಪ್ಪು ಬೆಲ್ಲ ಹಾಕ್ಕೊಳ್ಬೇಕು. ಸ್ವಲ್ಪ ಸ್ವೀಟ್ ಇದ್ದರೆ ಒಳ್ಳೆಯದಾಗ್ತದೆ. ಇದೀಗ ಇದು ಬೆಲ್ಲ ಎಲ್ಲ ಸ್ವಲ್ಪ ಕರಗಲಿ, ಕರಗಿ ಸ್ವಲ್ಪ ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಂದರೆ ಕಡಲೆಬೇಳೆ ಜೊತೆಲಿ ಆ ಬೆಲ್ಲದ್ದು ಸಿಹಿ ಎಲ್ಲ ಅದು ಎಳ್ಕೊಳ್ಬೇಕು. ಸ್ವಲ್ಪ ನೀರು ಆದ ಅನಿಸ್ತದೆ, ಆ ನಂತರ ಅದು ಗಟ್ಟಿ ಆಗ್ತದೆ. ಮತ್ತು ಕಡಲೆಬೇಳೆ ಸಹ ತುಂಬ ನಾವು ಸ್ಮೂತಾಗಿ ಬೇಯಿಸ್ಕೊಂಡಿದ್ದೇವಲ್ಲ, ಈಗ ಸ್ವಲ್ಪ ಬೆಲ್ಲ ಹಾಕಿದ ನಂತರ ಸ್ವಲ್ಪ ಗಟ್ಟಿ ಆದಾಗೆ ಅನಿಸ್ತದೆ, ಒಳ್ಳೆಯದಾಗ್ತದೆ ಅದು. ಮತ್ತು ದೇವರಿಗೆ ತುಂಬ ಇಷ್ಟವಾದಂಥ ಒಂದು ನೈವೇದ್ಯ ಇದು. ನೋಡಿ ಎಷ್ಟು ನೀರು ನೀರು ಥರ ಆಯ್ತಲ್ವ. ಈಗ ಸ್ವಲ್ಪ ಕುದಿ ಬರಲಿ. ಇಲ್ಲಿ ನಾನು ಏಲಕ್ಕಿ ಸಹ ಪೌಡರೆಲ್ಲ ಮಾಡಿ ಇಟ್ಕೊಂಡಿದ್ದೇನೆ. ಒಂದು ಕಪ್ ಕಡಲೆಬೇಳೆಗೆ ಒಂದು ಕಪ್ ಬೆಲ್ಲನೇ ಹಾಕ್ಕೊಳ್ಳಿ. ಸ್ವಲ್ಪ ಜಾ ಅಂದರೆ ಸ್ವಲ್ಪ ಸ್ವೀಟ್ ಇದ್ದರೆ ಒಳ್ಳೆಯದಾಗ್ತದೆ. ಆಮೇಲೆ ನಿಮಗೆ ಸ್ವಲ್ಪ ಸ್ವೀಟ್ ಕಮ್ಮಿ ಬೇಕಂತ ಹೇಳಿದರೆ ಕಮ್ಮಿ ಹಾಕ್ಕೊಳ್ಳಿ. ನೋಡಿ ಎಷ್ಟು ನೀರು ಬಿಟ್ಟಿದೆ ಇದು. ಈಗ ಮೇಲ್ಗಡೆಯಿಂದ ನಾನು ಇದಕ್ಕೆ ತುಪ್ಪ ಹಾಕ್ಕೊಳ್ತಾ ಇದ್ದೇನೆ. ಒಂದು ಮೂರರಿಂದ ನಾಲ್ಕು ಚಮಚದಷ್ಟು ತುಪ್ಪ ಹಾಕ್ಕೊಳ್ಳಿ. ವಿಷ್ಣು ದೇವರಿಗೆ ತುಂಬ ಇಷ್ಟವಾದಂಥ ಒಂದು ನೈವೇದ್ಯ, ಹಾಗಾಗಿ ಇದು ಲಕ್ಷ್ಮಿಗೆ ಸಹ ತುಂಬ ಇಷ್ಟ ಅಂತ ಹೇಳ್ತಾರೆ. ನಾನಂದರೆ ವರಮಹಾಲಕ್ಷ್ಮಿಗೆ ಯಾವಾಗಲೂ ಇದನ್ನು ಮಾಡ್ತೇನೆ, ಇದು ನೈವೇದ್ಯಕ್ಕೆ ಇಡಲಿಕ್ಕೆ. ಖಂಡಿತ ನೀವು ಸಹ ಈ ಸಲ ಟ್ರೈ ಮಾಡಿ ಇದನ್ನು. ಅಂದರೆ ಎಲ್ಲರಿಗೂ ಸಹ ಗೊತ್ತಿರ್ಬೋದು, ಬಿಗ್ನರ್ಸಿಗೆ ನಾನು ಹೇಳ್ತಾ ಇದ್ದೇನೆ. ಖಂಡಿತ ನೀವು ಇದನ್ನು ಮಾಡಿ ದೇವರಿಗೆ ನೈವೇದ್ಯಕ್ಕೆ ಇಟ್ಕೊಳ್ಳಿ. ಈಗ ತೆಂಗಿನ ತುರಿ ಹಾಕ್ಕೊಳ್ತೇನೆ ನೋಡಿ ನಾನಿಲ್ಲಿ. ಒಂದು ಅರ್ಧ ಕಪ್ಪಿನಷ್ಟು ತೆಂಗಿನ ತುರಿ ಹಾಕ್ಕೊಂಡ್ರೆ ಸಾಕಾಗ್ತದೆ. ಫ್ರೆಶ್ ತೆಂಗಿನ ತುರಿ ಹಾಕ್ಕೊಳ್ಳಿ. ಕಡಲೆಬೇಳೆ, ಬೆಲ್ಲ, ಆಮೇಲೆ ತುಪ್ಪ ಹಾಕ್ಕೊಂಡೆ, ಆಮೇಲೆ ತೆಂಗಿನ ತುರಿ ಹಾಕ್ತಾಯಿದ್ದೇನೆ. ಅದು ಸ್ವಲ್ಪ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲ ಅಂತೇಳಿದರೆ ತಳ ಹಿಡಿತದೆ. ಈಗ ನೋಡಿ ಡ್ರೈ ಫ್ರೂಟ್ಸ್ ಹಾಕಿದ್ದೇನೆ. ಹಾಗೆಯೇ ನಾನು ನಾನಿಲ್ಲಿ ಬಾದಾಮ್ ಮತ್ತು ಗೋಡಂಬಿ ಮಾತ್ರ ತಗೊಂಡಿದ್ದೇನೆ. ನೀವು ದ್ರಾಕ್ಷಿ ಅದು ಸಹ ಇದಕ್ಕೆ ಆ್ಯಡ್ ಮಾಡ್ಬೋದು, ಇಲ್ಲ ತುಪ್ಪದಲ್ಲಿ ಹುರಿದು ಸಹ ನೀವು ಇದಕ್ಕೆ ಹಾಕ್ಬೋದು. ಆದರೆ ಇದೇ ಥರನೇ ಮಾಡಿದರೆ ಒಳ್ಳೆಯದಾಗ್ತದೆ. ಹಾಗೆಯೇ ಮೇಲ್ಗಡೆಯಿಂದ ಏಲಕ್ಕಿ ಪೌಡ್ರ್ ಸಹ ನಾನಿಲ್ಲಿ ಹಾಕ್ಕೊಂಡೆ ಸ್ವಲ್ಪ. ಎಲ್ಲ ಸಹ ಮಿಕ್ಸ್ ಮಾಡಿ ಒಂದು ಮೂರು ನಾಲ್ಕು ನಿಮಿಷ ಪುನಃ ನಾವು ಇದನ್ನು ಕುದಿ ತರಿಸ್ಕೊಳ್ಬೇಕು. ಮೀಡಿಯಮ್ ಮತ್ತು ಲೋ ಫ್ಲೇಮ್ ಮಿಡ್ಲಲ್ಲಿ ಇಟ್ಕೊಂಡು ಮಾಡ್ಕೊಳ್ಬೇಕು ಇದನ್ನು. ಈ ಥರ ಮಿಕ್ಸ್ ಮಾಡ್ತಾ ಮಾಡ್ತಾ ಸ್ವಲ್ಪ ಕಡಲೆಬೇಳೆನ ಅಲ್ಲಿ ಸ್ಮ್ಯಾಶ್ ಮಾಡ್ತಾ ಹೋಗಬೇಕು. ಇದೀಗ ಆರಿದ ನಂತರ ಅದು ಗಟ್ಟಿ ಆಗ್ತದೆ.
ಈಗ ಕರೆಕ್ಟಾಗಿ ತುಪ್ಪ ಎಲ್ಲ ನಾವು ಹಾಕಿದ್ದೇವಲ್ವ, ಏಲಕ್ಕಿ ಪೌಡರು, ಡ್ರೈ ಫ್ರೂಟ್ಸು, ಬೆಲ್ಲ, ಕಡಲೆಬೇಳೆ ಎಲ್ಲ ಮಿಕ್ಸ್ ಆಗಬೇಕು. ವಿಡಿಯೋ ನೋಡ್ತಾ ಇರುವಾಗಲೇ ಲೈಕ್ ಬಟನ್ ಪ್ರೆಸ್ ಮಾಡಿ. ಮತ್ತು ಯಾರು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆಯೇ ಕಮೆಂಟ್ ಮಾಡಿ ಹೇಳಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸಿಗೆಲ್ಲ. ಇದೀಗ ಆಯಿತು, ನಾನು ಫ್ಲೇಮನ್ನು ಸಹ ಆಫ್ ಮಾಡ್ಕೊಳ್ತೇನೆ. ನೋಡಿ ಎಷ್ಟು ದಪ್ಪ ಆಗಿದೆ ಅಲ್ವಾ, ಇನ್ನೂ ಆರಿದ ನಂತರ ದಪ್ಪ ಆಗ್ತದೆ ಇದು. ವಿಡಿಯೋ ನೋಡಿದ್ದಕ್ಕೆ thank you.